Hi warriors, ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ ಸುದೀಪ. ಇವತ್ತು ನಾವು ಏನರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ಅಂದ್ರೆ, ಒಂದು Laptop ತಗೊಳ್ಬೇಕು ಅಂದ್ರೆ ಏನೇನ್ ಪ್ಯಾರಾಮೀಟರ್ಸ್ ನ ನಾವು ನೋಡ್ಕೊಳ್ಬೇಕಾಗುತ್ತೆ, ಹಾಗೇನೆ ಏನೇನ್ ಪರ್ಪಸ್ಸಿಗೆ ಯಾವ್ಯಾವ Laptop ಗಳನ್ನ ಬೈ ಮಾಡ್ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದ್ರೆ ಯಾಕೆ ಮಾಡ್ತೀರಿ ತಡ, ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್, ನೀವು Laptop ನ ಏನಕ್ಕೆ ಬೈ ಮಾಡ್ತೀರಿ? Laptop ತಗೊಳ್ಬೇಕಾ ಇಲ್ಲ Desktop ತಗೊಳ್ಬೇಕಾ? ಯಾವ ತರ ನಾವು ಕ್ಲಾರಿಫೈ ಮಾಡ್ಕೊಳ್ಬೇಕು ಅಂತ. ಯೂಸಲಿ Laptop ನ Desktop ಜೊತೆ ಕಂಪೇರ್ ಮಾಡಿದ್ರೆ Desktop more powerful than laptop ಆಗಿರುತ್ತೆ. ಹೀಗಾಗಿ ನೀವು ಮನೇಲಿದ್ದೇ ವರ್ಕ್ ಮಾಡ್ತೀನಿ ಅಲ್ಲ, ನಂಗೆ ಹೆವಿ ಪರ್ಫಾರ್ಮೆನ್ಸ್ ಬೇಕು ಅಂದ್ರೆ ಬೆಟರ್ Desktop ಹೋಗೋದು. ಇಲ್ಲ ನಾನು ಕ್ಯಾರಿ ಮಾಡಿ ವರ್ಕ್ ಮಾಡ್ತೀನಿ ಅನ್ನೋದಾದ್ರೆ Laptop best. ಯಾವ ಪರ್ಪಸ್ಗೆ Laptop ನ ತಗೊಳ್ತಾ ಇದ್ದೀನಿ ಅನ್ನೋದು ನೋಡ್ಬೇಕಾಗುತ್ತೆ. ಇವತ್ತು ನಾನು ಮೂರ್ ಪಾರ್ಟ್ ಆಗಿ ಡಿವೈಡ್ ಮಾಡಿದ್ದೀನಿ. ಅದರಲ್ಲಿ student and business and gaming and rendering. ಇದ್ರಲ್ಲಿ ಮೇನ್ ಯೂಸ್ ಏನಪ್ಪಾ ಅಂದ್ರೆ, ಸ್ಟೂಡೆಂಟ್ ಬಂದು ಅಕಾಡೆಮಿಕ್ ಪರ್ಪಸ್ ಯೂಸ್ ಮಾಡುವಂಥದ್ದು, ಬಿಸ್ನೆಸ್ ಪರ್ಪಸ್ ಬಂದು ಆಫೀಸ್ಗಾಗಿರ್ಬೋದು, ಇಲ್ಲ ಶಾಪ್ಗಾಗಿರ್ಬೋದು, ಇಲ್ಲ ವರ್ಕ್ ರಿಲೇಟೆಡ್ ಗೆ ಯೂಸ್ ಮಾಡುವಂತದ್ದಾಗಿರ್ಬೋದು. Next step gaming or rendering. ಇಲ್ಲಿ ತ್ರೀ ಡಿ ಮಾಡಲಿಂಗ್ ಆಗಿರ್ಬೋದು, ರೆಂಡರಿಂಗ್ ಆಗಿರ್ಬೋದು, ಗೇಮ್ ನ ಪ್ಲೇ ಮಾಡೋಕ್ಕಾಗಿರ್ಬೋದು. ಓಕೆ, ಇವಾಗ ಎರಡನೇ ಪಾಯಿಂಟ್ ಬಗ್ಗೆ ಡಿಸ್ಕಸ್ ಮಾಡೋಣ. ಎರಡನೇ ಪಾಯಿಂಟ್ ಏನು ಅಂದ್ರೆ main brain brain of the laptop ಅಂದ್ರೆ C P U. C P U ಬಗ್ಗೆ ಡಿಸ್ಕಸ್ ಮಾಡೋಣ. ಈಗ ಮೇಜರ್ ಆಗಿ ನಾಲ್ಕು ಕಂಪ್ನಿಗಳಿದೆ. ಯಾವ್ದ್ಯಾವ್ದು ಅಂದ್ರೆ Intel, A M D, Apple and Snapdragon latest company. ಇವಾಗ ಇದ್ರಲ್ಲಿ ನಾವು ನೋಡ್ತಾ ಹೋದ್ರೆ ಆಪಲ್ ಮತ್ತೆ ಸ್ನ್ಯಾಪ್ ಡ್ರ್ಯಾಗನ್ ಆರ್ಮ್ ಆರ್ಕಿಟೆಕ್ಚರ್ ಅಲ್ಲಿ ಡಿಸೈನ್ ಮಾಡ್ತಾರೆ. ಅದೇ ರೀತಿ ಇಂಟೆಲ್ ಮತ್ತೆ A M D world processor companies ಇವು ಎಕ್ಸ್ ಏಟಿ ಸಿಕ್ಸ್ ಆರ್ಕಿಟೆಕ್ಚರ್ ಅಲ್ಲಿ ಡಿಸೈನ್ ಮಾಡ್ತಾ ಹೋಗ್ತಾರೆ. ಪ್ರೊಸೆಸರ್ ಅಲ್ಲಿ ಏನು ಮೇನ್ ಆಗಿ ಅಂದ್ರೆ ಇದರಲ್ಲಿ ಥ್ರೆಡ್ಸ್ ಇರುತ್ತೆ, ಹಾಗೆ ಕೋರ್ಸ್ ಇರುತ್ತೆ. ಕೋರ್ಸ್ ಅಲ್ಲಿ ಟೂ ಟೈಪ್ಸ್ ಆಫ್ ಕೋರ್ಸ್ ಬರುತ್ತೆ, P core and E cores ಅಂತಾರೆ. ಪರ್ಫಾರ್ಮೆನ್ಸ್ ಕೋರ್ಸ್ ಹಾಗೆ ಎಫಿಷಿಯನ್ಸಿ ಕೋರ್ಸ್.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡ್ತಾ ಹೋದ್ರೆ ತುಂಬಾ ಲೆಂತಿ ಆಗುತ್ತೆ. ಇದಕ್ಕೆ ನಾನು ಸಪರೇಟ್ ವಿಡಿಯೋ ಬೇಕು ಅಂದ್ರೆ ಬರೀ ಪ್ರೊಸೆಸರ್ ಬಗ್ಗೆ ಇನ್ ಡೀಟೇಲ್ ಆಗಿ ನಾನು ಹೇಳ್ತೇನೆ ಅದನ್ನ ಫ್ಯೂಚರ್ ಅಲ್ಲಿ. ನೆಕ್ಸ್ಟ್ ಪ್ರೊಸೆಸರ್, ಫಾರ್ ಎಕ್ಸಾಂಪಲ್ ಅಲ್ಲಿ ನಾವು ಯಾವ ತರ ಚೂಸ್ ಮಾಡ್ಬೇಕು ಅಂತ ನೋಡಿದ್ರೆ, ಈಗ ಇದರಲ್ಲಿ ನಾಲ್ಕು ಟೈಪ್ ಆಫ್ ಕೆಟಗರಿ ಇದೆ. I three, I five, I seven, I nine ಬರುತ್ತೆ. ಹಾಗೇನೆ ಅಲ್ಟ್ರಾ ಸೀರೀಸ್ ಲಾಂಚ್ ಮಾಡಿದ್ದಾರೆ. ಅಲ್ಟ್ರಾದಲ್ಲಿ I three ಬರಲ್ಲ, I five and I seven I nine basically Laptop ಗೆ. ಅದೇ ರೀತಿ ರೈಸನ್ ಅಲ್ಲಿ ನೋಡ್ತಾ ಹೋದ್ರೆ you series ಬರುತ್ತೆ, ಅದಾದ್ಮೇಲೆ H, H S, H X ಬರುತ್ತೆ. ಆಪಲ್ ಅಲ್ಲಿ ನಾರ್ಮಲ್ ಎಂ ಸೀರೀಸ್ ಬರುತ್ತೆ, ಅದಾದ್ಮೇಲೆ ಪ್ರೋ, ಅದಾದ್ಮೇಲೆ ಮ್ಯಾಕ್ಸ್, ಅದಾದ್ಮೇಲೆ ಅಲ್ಟ್ರಾ. ಈಗ ಸದ್ಯಕ್ಕೆ ಸ್ನ್ಯಾಪ್ ಡ್ರ್ಯಾಗನ್ ಅಲ್ಲಿ ಒಂದೇ ಒಂದು ಇದೆ, ಎಕ್ಸಿ ಲೈಟ್ ಅಂದ್ಬಿಟ್ಟು, ಅದೊಂದನ್ನೇ ಚೂಸ್ ಮಾಡಕ್ಕಾಗುತ್ತೆ. ಈಗ ಜನರೇಷನ್ ನೋಡ್ತಾ ಹೋದ್ರೆ ಇಂಟೆಲ್ ಅಲ್ಲಿ ಫೋರ್ಟೀನ್ ಜನ್ ಪ್ರೊಸೆಸರ್ ರನ್ನಿಂಗ್ ಇದೆ. ಎ ಎಂ ಡಿ ರೈಸನ್ ಅಲ್ಲಿ ನೈನ್ ಜನರೇಷನ್ ನಡೀತಾ ಇದೆ. ಆಪಲ್ ಬಂದ್ರೆ ಫೋರ್ ಜನ್ ಇವಾಗ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಇದರಲ್ಲಿ ನಾವು ಯಾವ ತರ Laptop ಪ್ರೊಸೆಸರ್ ನ ಚೂಸ್ ಮಾಡ್ತೀವಿ, ಫಾರ್ ಎಕ್ಸಾಂಪಲ್ ಯಾವ ತರ ಮೆನ್ಷನ್ ಮಾಡ್ಬೋದು ಅಂದ್ರೆ, ಈಗ ಇಂಟೆಲ್ ನ ತಗೊಳ್ತೇನೆ. ಇಂಟೆಲ್ ಯಾವ ತರ ಅಂದ್ರೆ ಫಸ್ಟ್ ಫೈವ್ ಡಿಜಿಟ್ ನಂಬರ್ಸ್ ಇರುತ್ತೆ, ಅದಾದ್ಮೇಲೆ ಒಂದು ಕ್ಯಾರೆಕ್ಟರ್ ಇರುತ್ತೆ. ಈಗ ಫೈವ್ ಡಿಜಿಟ್ ನಂಬರ್ ಅಲ್ಲಿ ಫಸ್ಟ್ ಟೂ ಡಿಜಿಟ್ ನ ಕನ್ಸಿಡರ್ ಮಾಡಿದ್ರೆ ಒನ್ ತ್ರೀ ಅಥವಾ ಒನ್ ಫೋರ್ ಇದೆ ಅಂದ್ರೆ, ಒನ್ ಫೋರ್ ಇದ್ರೆ ಫೋರ್ಟೀನ್ ಜನ್ ಅಂತ, ಇಲ್ಲ ಒನ್ ತ್ರೀ ಇದ್ರೆ ತರ್ಟೀನ್ ಜನ್ ಅಂತ. ಅದಾದ್ಮೇಲೆ ನೆಕ್ಸ್ಟ್ ತ್ರೀ ಡಿಜಿಟ್ ಏನಿರುತ್ತೆ ಅದು ವೇರಿ ಆಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಕ್ಯಾರೆಕ್ಟರ್ ಏನಿರುತ್ತೆ ಅದೇ ಮೇನ್ ಆಗಿರುತ್ತೆ. ಕ್ಯಾರೆಕ್ಟರ್ ನಿಮಗೆ ಯು ಇದೆ ಅಂದ್ರೆ ಅದು ಬೇಸಿಕ್ ಸಿ ಪಿ ಯು ಅಂತ. ನೆಕ್ಸ್ಟ್ ಅದರಲ್ಲಿ ಪಿ ಅಂತಿದ್ರೆ mid range C P U. ಅದೇ ಹೆಚ್ ಅಥವಾ ಹೆಚ್ ಎಕ್ಸ್ ಇದೆ ಅಂದ್ರೆ ಅದು ಟಾಪ್ ಎಂಡ್ ಸೀರೀಸ್ಗಳು. ಇದನ್ನ ನೀವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ನೀವು ಇದೇ ರೀತಿ ಪ್ರೊಸೆಸರ್ ಬೆಂಚ್ ಮಾರ್ಕ್ ತಿಳ್ಕೊಳ್ಬೇಕು ಅಂದ್ರೆ ಜಸ್ಟ್ ಗೂಗಲ್ ಹೋಗಿ ಸಿನಿ ಬೆಂಚ್ ಅಂತ ಸರ್ಚ್ ಮಾಡಿದ್ರು ಸಿಗುತ್ತೆ. Cine bench R twenty three ಅಂತ ಸರ್ಚ್ ಮಾಡಿದ್ರು ಸಿಗುತ್ತೆ ರೇಟಿಂಗ್ಸ್. ಅದ್ರ ಮುಖಾಂತರ ನೀವು ನೋಡ್ಕೊಳ್ಬಹುದು ಯಾವ್ದು ಬೆಟರ್ ಅಂದ್ಬಿಟ್ಟು. ಓಕೆ, ಈಗ ನಾವು ಕ್ಯಾಟಗರೈಸ್ ಮಾಡ್ಬಿಡೋಣ. ಸ್ಟೂಡೆಂಟ್ಗೆ ಯಾವ ಪ್ರೊಸೆಸರ್ ಬೆಸ್ಟ್ ಅಂತ ನೋಡಕ್ ಹೋದ್ರೆ ಯು ಸಾಕು ಸ್ಟೂಡೆಂಟ್ ಗಳಿಗೆ. ಅದೇ ಬಿಸ್ನೆಸ್ ಪರ್ಪಸ್ಗೆ ಹೋದ್ರೆ you and P ಸಾಕಾಗುತ್ತೆ. ಗೇಮಿಂಗ್ ಅಥವಾ ರೆಂಡರಿಂಗ್ ಬಂದ್ರೆ ಹೆಚ್ ಮತ್ತೆ ಹೆಚ್ ಎಕ್ಸ್ ಯೂಸ್ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆಂದ್ರೆ ಹೈ ಪರ್ಫಾರ್ಮೆನ್ಸ್ ಬೇಕಾಗಿರುತ್ತೆ ಇದರಲ್ಲಿ, ಹಾಗಾಗಿ ಇದೆರಡು ಯೂಸ್ ಮಾಡ್ಬೇಕಾಗುತ್ತೆ. ಇದರಲ್ಲಿ ನೀವು ಮ್ಯಾಕ್ಸಿಮಮ್ ಸ್ಪೀಡ್ ನ ರೀಚ್ ಮಾಡ್ಬೇಕು ಅಂದ್ರೆ ನೀವು must and should power plug in ಮಾಡಿರ್ಬೇಕು. ಪವರ್ ಪ್ಲಗ್ ಇನ್ ಮಾಡಿಲ್ಲ ಅಂದ್ರೆ ಮ್ಯಾಕ್ಸಿಮಮ್ ಸ್ಪೀಡ್ ನ ನೀವು ಅಚೀವ್ ಮಾಡಕ್ ಆಗಲ್ಲ Laptop ಅಲ್ಲಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ಬಂದು G P U. G P U ಅಂದ್ರೆ ಗ್ರಾಫಿಕ್ಸ್. ಗ್ರಾಫಿಕ್ಸ್ ಅಲ್ಲಿ ಮೇಜರ್ ಆಗಿ ನೋಡ್ತಾ ಹೋದ್ರೆ ಟೂ ಕಂಪ್ನೀಸ್ ಬರುತ್ತೆ, A M D and Nvidia. ಬೇರೆ ಕಂಪ್ನಿಗಳದ್ದು ಇದೆ, ಎಂ ಎಸ್ ಐದು ಇದೆ. ಇದರಲ್ಲಿ ಮೇಜರ್ ಆಗಿ ನಾವು ಇವಾಗ ನೋಡ್ತಾ ಹೋಗೋದು ಎನ್ವಿಡಿಯಾ ನೋಡೋಣ ಮತ್ತೆ ಎ ಎಂ ಡಿ ನೋಡೋಣ. ಎನ್ವಿಡಿಯಾ ಟಾಪ್ ಅಲ್ಲಿ ಇದೆ, ಇವಾಗ ನೋಡ್ಬೋದು ನೀವು. ಆಪಲ್ ಬೀಟ್ ಮಾಡ್ಬಿಟ್ಟು ಫಸ್ಟ್ ಅಲ್ಲಿ ಬಂದಿದೆ. ಫಸ್ಟ್ ಎನ್ವಿಡಿಯಾದಲ್ಲಿ ಮೇಜರ್ ಆಗಿ three types of graphic card ಬರುತ್ತೆ, R T X, G T X and Quadro. ಅದೇ ರೀತಿ ಎ ಎಂ ಡಿ ನೋಡಿದ್ರೆ ಆರ್ ಎಕ್ಸ್ ಮಾತ್ರ ಬರುತ್ತೆ. ಈಗ ಎನ್ವಿಡಿಯಾದಲ್ಲಿ ಬಂದಿದ್ರೆ ನಿಮಗೆ ರೇ ಟ್ರೇಸಿಂಗ್ ಆಗಿರ್ಬೋದು ಅಥವಾ ಡಿ ಎಲ್ ಎಸ್ ಎಸ್ ಆಗಿರ್ಬೋದು, ಎಲ್ಲದಕ್ಕೂ ಆಕ್ಯುರೇಟ್ ಸಪೋರ್ಟ್ ಸಿಗುತ್ತೆ ನಿಮಗೆ. ಅದೇ ನಿಮಗೆ ಎ ಎಂ ಡಿ ನೋಡಿದ್ರೆ ರೇ ಟ್ರೇಸಿಂಗು ಅಷ್ಟಕ್ಕಷ್ಟೇ. ಗ್ರಾಫಿಕ್ ಕಾರ್ಡ್ ನ ಯಾವ ರೀತಿ ಚೂಸ್ ಮಾಡೋದು? ಈಗ ಫಾರ್ ಎಕ್ಸಾಂಪಲ್ ಎನ್ವಿಡಿಯಾ ತಗೊಂಡ್ರೆ ಆರ್ ಟಿ ಎಕ್ಸ್ ಅಂದ್ಬಿಟ್ಟು Laptop ಬರುತ್ತೆ, R T X three zero seven zero, R T X three zero nine zero. ಇವಾಗ ಪ್ರೆಸೆಂಟ್ ಬಂದು R T X four zero nine zero, ಅದೇ ಲೇಟೆಸ್ಟ್ ಗ್ರಾಫಿಕ್ ಕಾರ್ಡು. ಅಂದ್ರೆ Laptop ಗೆ, ಬೇರೆದಕ್ಕಿದೆ, Desktop ಗೆ ಅದಕ್ಕಿಂತ ಹೈಯರ್ ಮಾಡಲ್ ಎಲ್ಲ ಇದೆ, ಬಟ್ Laptop ಪರ್ಸ್ಪೆಕ್ಟಿವ್ ಹೇಳ್ತಾ ಇದ್ದೀನಿ ನಾನು. ಅದ್ರಲ್ಲಿ ನಿಮಗೆ ಈಗ RAM ಹೆಂಗೆ sixteen G B, twelve G B ಅಂತ ಹೇಳ್ತಾ ಹೋಗ್ತೀವಿ, ಅದೇ ರೀತಿ ಇದರಲ್ಲಿ eight G B, four G B ಆಗಿರ್ಬೋದು, twelve G B, sixteen G B ಈ ತರ ಗ್ರಾಫಿಕ್ಸ್ ಬರುತ್ತೆ. ಅದ್ರಲ್ಲಿ ನಿಮಗೆ ಮಿನಿಮಮ್ ಫೋರ್ ಜಿ ಬಿ ಇದ್ರೆ ಸಾಕು. ಬೇಸಿಕ್ ವರ್ಕ್ ಎಲ್ಲ ಮಾಡ್ತೀವಿ ಅಂದ್ರೆ, ನಿಮಗೆ ಏನಾದ್ರು ಗೇಮ್ ಆಡ್ತೀವಿ ಅಂದ್ರೆ ಮಿನಿಮಮ್ ಏಟ್ ಜಿ ಬಿ ಬೇಕು. ಇನ್ನ rendering minimum twelve G B ಇದ್ರೆ ಬೆಟರ್ ನಾನ್ ಸಜೆಸ್ಟ್ ಮಾಡೋದು. ಥರ್ಡ್ ಪಾಯಿಂಟ್ ನ ನೋಡ್ತಾ ಹೋದ್ರೆ, ಫಸ್ಟ್ ಸ್ಟೂಡೆಂಟ್ ಗೆ ಗ್ರಾಫಿಕ್ಸ್ ನ ಅವಶ್ಯಕತೆ ಇರಲ್ಲ. ಇಂಟೆಲ್ ಇನ್ಬಿಲ್ಟ್ ಗ್ರಾಫಿಕ್ಸ್ ಏನಾದ್ರು ಇದ್ರೆ ಅದು ಸಾಕಾಗಿರುತ್ತೆ. ಇನ್ನ ಬಿಸ್ನೆಸ್ ಪರ್ಪಸ್ ಹೋದ್ರೆ ಅವರು ಯಾವ ಟೈಪ್ ಆಫ್ ಬಿಸ್ನೆಸ್ ಮಾಡ್ತಾ ಇದಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅವರಿಗೂ ಇಂಟಿಗ್ರೇಟೆಡ್ ಇನ್ಬಿಲ್ಟ್ ಗ್ರಾಫಿಕ್ಸ್ ಬರುತ್ತೆ, ಅದು ಸಾಕಾಗುತ್ತೆ ಬೇಸಿಕ್ ವರ್ಕಿಗೆಲ್ಲ. ಇನ್ ಕೇಸ್ ಕೋರಲ್ ಡ್ರಾ ಈ ತರ ಏನಾದ್ರು ಡಿಸೈನಿಂಗ್ ಸಾಫ್ಟ್ವೇರ್ಸ್ ಯೂಸ್ ಮಾಡ್ತಿದ್ದಾರೆ ಅಂದ್ರೆ ಅವರಿಗೆ ಮಿನಿಮಮ್ ಗ್ರಾಫಿಕ್ ರಿಕ್ವೈರ್ಮೆಂಟ್ ಇರುತ್ತೆ, ಅವಾಗ ಫೋರ್ ಜಿ ಬಿ ಯೂಸ್ ಮಾಡಿದ್ರೆ ಸಾಕಾಗುತ್ತೆ. ಗೇಮಿಂಗ್ ಪರ್ಪಸ್ ಬಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಗೇಮಿಂಗ್ ಎಲ್ಲ ಹ್ಯೂಜ್ ಗ್ರಾಫಿಕ್ಸ್ ಬೇಕಾಗುತ್ತೆ. ಅದರಲ್ಲಿ eight G B minimum recommend ಮಾಡ್ತೀನಿ. ಅದೇ ರೀತಿ ತ್ರೀ ಡಿ ಮಾಡಲಿಂಗ್ ಆಗಿರ್ಬೋದು, ಇನ್ನ ವಿಡಿಯೋ ಎಡಿಟಿಂಗ್ ಆಗಿರ್ಬೋದು, ಮಿನಿಮಮ್ ಟ್ವೆಲ್ ಜಿ ಬಿ ಬೇಕಾಗುತ್ತೆ. Next point RAM. ಹಿಂದೆ ಎಲ್ಲ ಹೇಳ್ತಾ ಇದ್ರು ರ್ಯಾಮ್ ನ ಅಪ್ಗ್ರೇಡ್ ಮಾಡಿದ್ರೆ Laptop ಸ್ಪೀಡ್ ಆಗುತ್ತೆ ಅಂತ. ಅದು ಹಂಡ್ರೆಡ್ ಪರ್ಸೆಂಟ್ ನಿಜ ಅಲ್ಲ. ಯಾಕಂದ್ರೆ ಪ್ರೊಸೆಸರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಪ್ರೊಸೆಸರ್ ಕೇಪಬಲ್ ಇಲ್ಲ ಅಂದ್ರೆ ನೀವು ರ್ಯಾಮ್ ನ ಅಪ್ಗ್ರೇಡ್ ಮಾಡಿ ಏನ್ ಯೂಸ್ ಆಗುತ್ತೆ? ಈಗ ರ್ಯಾಮ್ ನಲ್ಲಿ ನೋಡ್ತಾ ಹೋದ್ರೆ ನಮಗೆ D D R three, D D R five, D D R four ಸಿಗುತ್ತೆ. ಅದರಲ್ಲಿ ಸ್ಪೀಡ್ ನೋಡಿದ್ರೆ three thousand megahertz, four thousand megahertz and five thousand megahertz ಈ ತರ ಬರುತ್ತೆ. ನಿಮಗೆ ಫೈವ್ ತೌಸಂಡ್ ಮೆಗಾಹರ್ಟ್ಸ್ ರ್ಯಾಮ್ ಗಳೆಲ್ಲ ತುಂಬಾ ಸ್ಪೀಡ್ ಇರುತ್ತೆ. ಅದೇ ರೀತಿ ನೋಡ್ತಾ ಹೋದ್ರೆ ನಿಮಗೆ ಎಷ್ಟು ಜಿ ಬಿ ರ್ಯಾಮ್ ಬೇಕು, ಯಾವ ಯಾವ ಪರ್ಪಸ್ ಎಷ್ಟು ಎಷ್ಟು ಜಿ ಬಿ ರ್ಯಾಮ್ ಬೇಕಾಗುತ್ತೆ, ಯಾವ ರೀತಿ ಚೂಸ್ ಮಾಡೋದು ರ್ಯಾಮ್ ನ ಅನ್ನೋದು ನೋಡಿದ್ರೆ, ಸ್ಟೂಡೆಂಟ್ ಆಗಿದ್ರೆ ನಿಮಗೆ ಏಟ್ ಜಿ ಬಿ ರ್ಯಾಮ್ ಸಾಕಾಗುತ್ತೆ. ಬಿಸ್ನೆಸ್ ಪರ್ಪಸ್ಗೂ ಏಟ್ ಜಿ ಬಿ ಸಾಕಾಗುತ್ತೆ. ಅದೇ ರೀತಿ ನೀವು ಗೇಮಿಂಗ್ ಎಲ್ಲ ಹೋದ್ರೆ ಟ್ವೆಲ್ ಜಿ ಬಿ ರ್ಯಾಮ್ ಬೇಕಾಗುತ್ತೆ ಮಿನಿಮಮ್. ಟ್ವೆಲ್ ಸಿಕ್ಸ್ಟೀನ್ ಆಗಿರ್ಬೋದು, ತರ್ಟಿ ಟೂ ಜಿ ಬಿ RAM ಇದ್ರು ಓಕೆನೆ. ರೆಂಡರಿಂಗ್ ಪರ್ಪಸ್ಗೆಲ್ಲ ತರ್ಟಿ ಟೂ ರಿಕ್ವೈರ್ಮೆಂಟ್ ಇರುತ್ತೆ. Next topic storage. Storage ಅಲ್ಲಿ ನೋಡಿದ್ರೆ ಟೂ ಟೈಪ್ಸ್ ಆಫ್ ಸ್ಟೋರೇಜ್ ಬರುತ್ತೆ, ಎಚ್ ಡಿ ಡಿ ಮತ್ತೆ ಎಸ್ ಎಸ್ ಡಿ. ಇವಾಗ ಯಾರು ಎಚ್ ಡಿ ಡಿ ಯೂಸ್ ಮಾಡ್ತಾ ಇಲ್ಲ. ಇನ್ ಕೇಸ್ ಏನಾದ್ರು ಬ್ಯಾಕಪ್ ಸ್ಟೋರ್ ಮಾಡ್ಕೊಳ್ಳೋಕೋಸ್ಕರ ಯೂಸ್ ಮಾಡ್ತಾ ಇರ್ಬೋದು. ಆದ್ರೆ ಮೇನ್ Laptop ಅಲ್ಲಿ ಮೇನ್ ಪರ್ಪಸ್ಗೆ ಓ ಎಸ್ ಲೋಡ್ ಮಾಡಕ್ ಯಾರು ಯೂಸ್ ಮಾಡ್ತಾ ಇಲ್ಲ, ಎಸ್ ಡಿ ಡಿನೇ ಯೂಸ್ ಮಾಡ್ತಾರೆ. ಎಸ್ ಡಿ ಡಿಲಿ ಇವಾಗ ಲೇಟೆಸ್ಟ್ ಬಂದ್ರೆ ನಿಮಗೆ ಫಿಫ್ತ್ ಜೆನ್ ನಡೀತಾ ಇದೆ. ಫಿಫ್ತ್ ಜೆನ್ ತುಂಬಾ ಕಾಸ್ಟ್ಲಿ ಇರುತ್ತೆ. ಅರೌಂಡ್ ಒನ್ ಟಿ ಬಿಗೆಲ್ಲ ನಿಮಗೆ ಸಿಕ್ಸ್ಟೀನ್ ತೌಸಂಡ್ ತನಕ ಬರುತ್ತೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹಾಗಾಗಿ ಫೋರ್ ಜೆನ್ ಸಾಕು, ಫೋರ್ ಜೆನ್ ಸ್ಪೀಡ್ ಬರುತ್ತೆ. ಅರೌಂಡ್ ನಿಮಗೆ one G B to two G B speed ಬರುತ್ತೆ. ಅದನ್ನೇ ಯೂಸ್ ಮಾಡ್ಕೊಳ್ಳಿ, ಅದೇ ಸಾಕು. ಈಗ ನೀವು ಯಾವ ಪರ್ಪಸ್ Laptop ತಗೊಳ್ತಾ ಇದ್ರಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕೆಂದ್ರೆ ಇದಕ್ಕೆ ನೀವು ಇನ್ವೆಸ್ಟ್ ಮಾಡಿದ್ರೆ ಕಾಸ್ಟ್ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇರುತ್ತೆ. ಹಾಗಾಗಿ ಈಗ ಫಾರ್ ಎಕ್ಸಾಂಪಲ್ ಸ್ಟೂಡೆಂಟ್ ಆದ್ರೆ ನಿಮಗೆ two fifty six to five twelve G B enough. ಅದೇ ನೀವು ಬಿಸ್ನೆಸ್ ಪರ್ಪಸ್ ನೋಡ್ತಾ ಇದ್ದೀರಿ ಅಂದ್ರೆ five twelve to one T B ತಗೊಳ್ಬೇಕಾಗುತ್ತೆ. ಅದೇ ಗೇಮಿಂಗ್ ಪರ್ಪಸ್ ಬಂದ್ರೆ ಇಲ್ಲಿ ನೀವು ಮೇನ್ ಆಗಿ ಮಿನಿಮಮ್ ಒನ್ ಟಿ ಬಿ ಹಾಕೊಳ್ಬೇಕು, maximum two T B to four T B ಎಷ್ಟು ಬೇಕಾದ್ರೆ ಹಾಕೊಳ್ಬೋದು. ಯಾಕೆ ಅಂದ್ರೆ ಈಗ ಲೇಟೆಸ್ಟ್ ಗೇಮ್ಗಳೆಲ್ಲ ನೋಡಿದ್ರೆ ಹಂಡ್ರೆಡ್ ಜಿ ಬಿ ಒಂದೇ ಗೇಮ್ ಇರುತ್ತೆ. ಅಂತದ್ರಲ್ಲಿ ನೀವು ಮಲ್ಟಿಪಲ್ ಗೇಮ್ಸ್ ನ ಯೂಸ್ ಮಾಡ್ತೀರಿ ಅಂದ್ರೆ ಅಲ್ಲೇ ಸ್ಟೋರೇಜ್ ಫುಲ್ ಆಗಿ ಹೋಗುತ್ತೆ. ಜಾಸ್ತಿ ಜಿ ಬಿ ಹಾರ್ಡ್ ಡಿಸ್ಕ್ ನ ತಗೊಂಡ್ರೆ ಬೆಟರ್. ಯಾಕೆಂದ್ರೆ ರೆಂಡರಿಂಗ್ ಮಾಡೋದಕ್ಕೆ, ಸ್ಟೋರೇಜ್ ಮಾಡೋಕೆ, ವಿಡಿಯೋ ಎಡಿಟಿಂಗ್ ಆದ್ರೆ ವಿಡಿಯೋ ಸ್ಟೋರ್ ಮಾಡ್ಕೊಳ್ಳಿಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದು ಡಿಸ್ಪ್ಲೇ. ಇದು ಮೇನ್, ಯಾಕೆಂದ್ರೆ ನಿಮಗೆ ವಿಸಿಬಿಲಿಟಿ ಬರೋದೇ ಡಿಸ್ಪ್ಲೇ ಇಂದ. ಹೀಗಾಗಿ ಡಿಸ್ಪ್ಲೇ ಕ್ಲಾರಿಟಿ ಇದ್ದಷ್ಟು ನಿಮಗೆ ಯೂಸ್ ಆಗುತ್ತೆ. ಈ ಇದರಲ್ಲಿ ಎರಡು ಕ್ಯಾಟಗರಿ ಬರುತ್ತೆ. First one N T S C and S R G B. ಇದು ಪರ್ಸೆಂಟೇಜ್ ಅಲ್ಲಿ ಮೆನ್ಷನ್ ಮಾಡಿರ್ತದೆ. ನೀವು Laptop ತಗೊಳಕ್ ನೋಡ್ಬೋದು, ಎನ್ ಟಿ ಎಸ್ ಸಿ ಇಷ್ಟು ಪರ್ಸೆಂಟ್ ಇದೆ ಅಥವಾ ಎಸ್ ಆರ್ ಜಿ ಬಿ ಇಷ್ಟಿದೆ. ಸ್ಟೂಡೆಂಟ್ ಗಳಿಗೆ ಇದು ಯೂಸ್ ಆಗಲ್ಲ, ನಾರ್ಮಲ್ ಡಿಸ್ಪ್ಲೇ ಸಾಕಾಗಿರುತ್ತೆ ಅವರಿಗೆ. H D full H D display ಸಾಕು. ಮತ್ತೆ ಬಿಸ್ನೆಸ್ ಪರ್ಪಸ್ಗೆ ಅವರು ಡಿಸೈನ್ ಮಾಡ್ತಾ ಇಲ್ಲ ಅಂದ್ರೆ ನೋ ಇಶ್ಯೂ, ಅವರಿಗೂ ಬೇಕಾಗಲ್ಲ. ಗ್ರಾಫಿಕ್ ಡಿಸೈನ್ ಏನಾದ್ರು ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಯೂಸ್ ಆಗುತ್ತೆ. ಎಸ್ ಆರ್ ಜಿ ಬಿ ಆಗಿರ್ಬೋದು, ಎನ್ ಟಿ ಎಸ್ ಸಿ ಆಗಿರ್ಬೋದು, ಪರ್ಸೆಂಟೇಜ್ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅದು ಜಾಸ್ತಿ ಪರ್ಸೆಂಟೇಜ್ ಇದ್ದಷ್ಟು ನಿಮ್ಗೆ ಯೂಸ್ ಆಗುತ್ತೆ.
ಅದನ್ನ ನೋಡಿ ತಗೊಳ್ಳಿ. ಹಾಗೇನೆ ರಿಫ್ರೆಶ್ ರೇಟ್, ಗೇಮಿಂಗ್ ಪರ್ಪಸ್ ಹೋಗ್ತೀವಿ ಅಂದ್ರೆ one double four hertz refreshing rate ಇರೋ ಡಿಸ್ಪ್ಲೇ ತಗೊಳ್ಳಿ, ಅಥವಾ ಟೂ ಫಾರ್ಟಿ ಹರ್ಜ್ ಡಿಸ್ಪ್ಲೇ ತಗೊಂಡ್ರೆ ಇನ್ನೂ ಯೂಸ್ ಆಗುತ್ತೆ ನಿಮಗೆ. ರಿಫ್ರೆಶ್ ರೇಟ್ ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ನಿಮಗೆ ಕ್ಲಾರಿಟಿ ಸಿಗ್ತಾ ಇರುತ್ತೆ. ನೆಕ್ಸ್ಟ್ ಮೇನ್ ಪಾಯಿಂಟ್ ಅಂತ ಹೇಳ್ಬೋದು ಬ್ಯಾಟ್ರಿ ಬ್ಯಾಟ್ರಿ ಲೈಫ್. ಸ್ಟೂಡೆಂಟ್ ಆದ್ರೆ ನಿಮಗೆ ಬ್ಯಾಟ್ರಿ ಲೈಫ್ ಜಾಸ್ತಿ ಬೇಕಾಗಿರುತ್ತೆ. ಇದಕ್ಕೋಸ್ಕರ ನೀವು you series ತಗೊಂಡ್ರೆ you series ಅಲ್ಲೂ ಜಾಸ್ತಿ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ. ಅದೇ ರೀತಿ ಇಂಟೆಲ್ ಅಲ್ಲಿ ಇಂಟೆಲ್ you series ಗಳು ಬರುತ್ತೆ, ಅವರೇ ಸರ್ಟಿಫೈಡ್ ಮಾಡಿರ್ತಾರೆ, ಅದು ತುಂಬಾ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ. ನೀವು ಬಿಸ್ನೆಸ್ ಸೀರೀಸ್ಗೂ U R P series use ಮಾಡ್ತೀರಿ, ಇದು ಬ್ಯಾಟರಿ ಲೈಫ್ ಚೆನ್ನಾಗಿ ಬರುತ್ತೆ. Next gaming series. Gaming series ಅಲ್ಲಿ ಬ್ಯಾಟರಿ ಲೈಫ್ ನ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಯಾಕೆ ಅಂದ್ರೆ ಇಲ್ಲಿ ನಿಮ್ದು ಯುಟಿಲೈಸೇಷನ್ ಜಾಸ್ತಿ ಇರುತ್ತೆ. ಸಿ ಪಿ ಯು ಆಗಿರ್ಬೋದು ಅಥವಾ ಜಿ ಪಿ ಯು ಆಗಿರ್ಬೋದು, ಯುಟಿಲೈಸೇಷನ್ ಜಾಸ್ತಿ ಇದ್ದಾಗ ಏನಾಗುತ್ತೆ, ಪವರ್ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ. ಟಿ ಡಿ ಪಿ ನೀವು ನೋಡ್ಬೋದು ಮ್ಯಾಕ್ಸಿಮಮ್ ಎಷ್ಟು ವ್ಯಾಟ್ಸ್ ನ ಕನ್ಸ್ಯೂಮ್ ಮಾಡುತ್ತೆ ಅಂತ. ನಿಮಗೆ ಎಷ್ಟು ಪವರ್ ಜಾಸ್ತಿ ಜನರೇಟ್ ಆಗುತ್ತೆ, ಎಷ್ಟು ಪವರ್ ಯುಟಿಲೈಸೇಷನ್ ಜಾಸ್ತಿ ಆಗ್ತಾ ಇರುತ್ತೆ, ಅಷ್ಟು ವ್ಯಾಟ್ಸ್ ನ ಪವರ್ ಕನ್ಸಂಪ್ಷನ್ ಮಾಡ್ತಾ ಇರುತ್ತೆ. ಅದಕ್ಕೋಸ್ಕರನೇ ನಾನು ಫಸ್ಟ್ ಟೈಮ್ ಮೆನ್ಷನ್ ಮಾಡಿದ್ದೆ, ನಿಮಗೆ ಮ್ಯಾಕ್ಸಿಮಮ್ ಅದು ಸಿಸ್ಟಮ್ ಏನು ಪವರ್ ಇದೆ, ಪರ್ಫಾರ್ಮೆನ್ಸ್ ಇದೆ, ಅದನ್ನ ನೀವು ಫೆಚ್ ಮಾಡ್ಬೇಕು ಅಂದ್ರೆ ನೀವು ಪ್ಲಗ್ ಇನ್ ಮಾಡಿರ್ಲೇಬೇಕು. ನಿಮಗೆ ಯಾವುದೇ ರೀತಿ ಟೆಕ್ ರಿಲೇಟೆಡ್ ಇನ್ಫಾರ್ಮೇಶನ್ ಬೇಕಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ.
Thanks. Love you. Forever.
ಈ ವಿಡಿಯೋ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹೊಡೆಯೋದು ಮಾತ್ರ ಮರಿಬೇಡಿ.